Hello guys, welcome back to one video. So ನೀವು ಫೋನಲ್ಲಿ ಎಷ್ಟೊಂದು ಡಿಫ್ರೆಂಟ್ ಟೈಪ್ ಆಗಿರುವಂಥ ಆ್ಯಪ್ ಲಾಕರ್ಸ್ಗಳನ್ನ ನೋಡಿರ್ತೀರಾ. ಬಟ್ ನಾನು ನಿಮಗೆ ಇವತ್ತು ತೋರಿಸೋ ಅಪ್ಲಿಕೇಶನ್ ಬಂದ್ಬಿಟ್ಟು ತುಂಬಾ ಸಖತ್ತಾಗಿದೆ ಅಂತ ಹೇಳ್ಬೋದು. ಯಾರಿಗೂ ಕೂಡ ಗೊತ್ತಾಗೋದೇ ಇಲ್ಲ ನೀವು ಆ್ಯಪ್ ಲಾಕ್ ಇಕ್ಕಿದ್ದೀರಾ ಅಂತ. ಸೊ ಅವ್ರು ಓಪನ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ ಯಾವ ಥರ ಇದೆ ಅಂತ. ಈಗ ಫಸ್ಟ್ ನಿಮಗೆ ಒಂದ್ಸರಿ ಸ್ಯಾಂಪಲ್ ಓಪನ್ ಮಾಡಿ ತೋರಿಸ್ತೀನಿ. ಸೊ ಈಗ ಕ್ಯಾಪ್ ಕಟ್ಗೆ ಲಾಕ್ ಅನ್ನೋದನ್ನ ಇಕ್ಕಿದ್ರಿ. ಈಗ ಕ್ಯಾಪ್ ಕಟ್ನ ಓಪನ್ ಮಾಡ್ಕೊತೀನಿ. ಗೈಸ್, ಇಲ್ಲಿ ನೋಡ್ಬೋದು ಅನ್ಫಾರ್ಚುನೇಟ್ಲಿ ಕ್ಯಾಪ್ ಕಟ್ ಸ್ಟಾಪ್ಡ್ ಅಂತ ಇದೆ. ಸೊ ಈಗ ಓಕೆ ಮೇಲೆ ಕ್ಲಿಕ್ ಮಾಡ್ತು ಅಂದರೆ ಈಗ ಬ್ಯಾಕ್ ಬಂದ್ಬಿಡುತ್ತೆ, ಓಕೆನಾ? ಸೊ ಈಗ ಮತ್ತೆ ಕ್ಯಾಪ್ ಕಟ್ನ ಓಪನ್ ಮಾಡ್ಕೊತೀನಿ. ಈಗ ಏನು ಮಾಡ್ತೀನಿ ಅಂತಂದರೆ ಓಕೆ ಇದೆಲ್ಲ ನಮಗೆ ಪ್ರೆಸ್ ಮಾಡಿಕೊಂತೀನಿ. ಇಲ್ಲಿ ಬರುತ್ತೆ ನೋಡಿ, ಇಲ್ಲಿ ಫಿಂಗರ್ ಪ್ರಿಂಟ್ ಕೊಟ್ಟರೆ ಆ್ಯಪ್ ಲಾಕ್ ಆ್ಯಪ್ ಲಾಕ್ ಹೋಯಿತು, ಓಕೆನಾ? ಆ್ಯಪ್ ಈಗ ಓಪನ್ ಆಯಿತು. ಸೊ ನೀವು ಈ ಥರ ಯಾವುದೇ ಅಪ್ಲಿಕೇಶನ್ಸ್ ಕೂಡ ಲಾಕ್ನ ಇಕ್ಕೋಬೋದು, ಯಾರು ಕೂಡ ಗೊತ್ತಾಗೋದಿಲ್ಲ. ಯಾವುದೇ ಸೆಟ್ಟಿಂಗ್ಸ್ ಅಂತ ತಿಳಿಸ್ಕೊಡ್ತೀನಿ. ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ನ ಮಾಡೋದು ಮಾಡ್ಬಿಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಫಸ್ಟ್ ಇವಾಗ ನಾನು ಅಪ್ಲಿಕೇಶನ್ ಓಪನ್ ಮಾಡ್ಕೊತೀನಿ. ಗೈಸ್, ಅದಾದ ನಂತರ ನಿಮ್ಗೆ ಇಲ್ಲಿ ಒಂದು ಪಿನ್ನ ಕೊಡಬೇಕಾಗುತ್ತೆ, ಓಕೆನಾ? ಸೊ ನಿಮ್ಮ ಸೆಕ್ಯೂರಿಟಿ ಪಿನ್ ಇಲ್ಲಿ ಕೊಡಿ, ಓಕೆನಾ? ಇಲ್ಲಿ ಟೂ ಜೀರೋ ಜೀರೋ ಅಂತ ಕೊಡ್ತೀನಿ ನಾನು. ಸೊ ಮತ್ತೆ ಟೂ ಜೀರೋ ಜೀರೋ ಕೊಡ್ತೀನಿ. ಸೊ ಇಲ್ಲಿ ಫಿಂಗರ್ ಪ್ರಿಂಟ್ ರಿಜಿಸ್ಟರ್ ಮಾಡಬೇಕಾಗುತ್ತೆ. ಸೊ ಎಸ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಡಿ. ಸೊ ನಿಮ್ಮ ಫೋನಲ್ಲಿ ಮುಂಚೆ ಕೊಟ್ಟಿರ್ತಾರೆ ಅದೇ ಫಿಂಗರ್ ಪ್ರಿಂಟ್ ಇಲ್ಲಿರುತ್ತೆ, ಓಕೆನಾ? ನೀವು ಇಲ್ಲಿ ಏನು ಮಾಡೋಕು ಅಂದರೆ ಪ್ಲಸ್ ಅಂತ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮಗೆ ಇಲ್ಲಿ ಎಷ್ಟೊಂದು ಆ್ಯಪ್ಸ್ಗಳು ಕಾಣಿಸ್ತಾ ಇದ್ದಾರೆ, ನಿಮ್ಮ ಮೊಬೈಲಲ್ಲಿ ಎಲ್ಲ ಆ್ಯಪ್ಸ್ಗಳು ಕಾಣಿಸ್ತಾ ಇದ್ದಾರೆ. ಎಕ್ಸಾಂಪಲ್ ಈಗ ಕ್ಯಾಪ್ ಕಟ್ಗೆ ಇದನ್ನು ಆನ್ ಮಾಡಿಕೊಂಡು ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡ್ಕೊತೀನಿ, ಓಕೆನಾ? ಇವಾಗ ಓಕೆ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಸೊ ಯೂಸ್ ಇಲ್ಲಿ ಪರ್ಮಿಷನ್ ಕೇಳ್ತಾ ಇದೆಯಲ್ಲ, ಇದಕ್ಕೆ ಓಕೆ ಕೊಡಿ, ಓಕೆನಾ? ಈಗ ಇಷ್ಟ ಆದ್ಮೇಲೆ ಇಲ್ಲಿ ಫೇಕ್ ಅಂತ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಅಷ್ಟೇ, ಇನ್ನೇನು ಮಾಡೋಕ್ಕಾಗಿಲ್ಲ. ಈಗ ನಾನು ಕ್ಯಾಪ್ ಕಟ್ನ ಓಪನ್ ಮಾಡ್ಕೊತೀನಿ ನೋಡಿ. ಗೈಸ್ ನೋಡ್ಬೋದು, unfortunately CapCut has stopped ಅಂತ ಇದೆ, ಓಕೆನಾ? ಸೊ ನೀವು ಓಕೆ ಕ್ಲಿಕ್ ಮಾಡ್ತು ಅಂದರೆ ಎಕ್ಸಿಟ್ ಆಗ್ತೀರಾ. ಸೊ ಈಗ ಮತ್ತೆ ನಾನು ಕ್ಯಾಪ್ ಕಟ್ ಓಪನ್ ಮಾಡ್ಕೊತೀನಿ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಓಕೆ ಅಂತ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಒಂದು ಟೂ ಸೆಕೆಂಡ್ಸ್ ಪ್ರೆಸ್ ಮಾಡಿಕೊಂತೀನಿ. ಅದಾದ ನಂತರ ನಿಮಗೆ ಇಲ್ಲಿ ಫಿಂಗರ್ ಪ್ರಿಂಟ್ ಕೇಳ್ತಾ ಇದೆ, ಓಕೆನಾ? ಸೊ ನೀವು ಫಿಂಗರ್ ಪ್ರಿಂಟ್ ಆದ್ರು ಕೊಡ್ಕೋಬೋದು, ಇಲ್ಲಾಂತಾರೆ ನೀವು ಆ್ಯಪ್ ಲಾಕಿಂದ ಲಾಕ್ ಕೂಡ ಇಟ್ಕೋಬೋದು, ಓಕೆನಾ? ನಾನು ಫಿಂಗರ್ ಪ್ರಿಂಟ್ ಕೊಡ್ಕೊತಾ ಇದ್ದೀನಿ ಇಲ್ಲಿ. ಸೊ ನೋಡ್ಬೋದು ಕ್ಯಾಪ್ ಕಟ್ಟಿಗೆ ಓಪನ್ ಆಗಿದೆ, ಓಕೆನಾ? ಸೊ ನಾವು ಈ ಥರ ಯಾವುದೇ ಆ್ಯಪ್ಗಳಿಗೆ ಲಾಕ್ ಇಕ್ಕೋಬೋದು, ಓಕೆನಾ? ಅಪ್ಲಿಕೇಶನ್ ಹೆಸರು ಏನು ಅಂತ ಅಂದರೆ, ಸೊ ಈಗ ಪ್ಲೇಸ್ಟೋರ್ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಗೈಸ್, ಇಲ್ಲಿ ಕಾಣಿಸ್ತಿದ್ದಲ್ಲಿ ಈ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ, ಓಕೆನಾ? ಆ್ಯಪ್ ಲಾಕ್ ಫಿಂಗರ್ ಪ್ರಿಂಟ್ ಅಂತ ಇದೆಯಲ್ಲ, ಈ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಇದಂತೂ ಸೂಪರ್ ಆಗಿರೋ ಅಪ್ಲಿಕೇಶನ್ ಅಂತಲೇ ಹೇಳ್ಬೋದು. ಇದು ಲಾಕ್ ಇಕ್ಕಿದ್ರಂತೆ ಯಾರಿಗೂ ಕೂಡ ಗೊತ್ತಾಗೋದೇ ಇಲ್ಲ, ಓಕೆನಾ? ಸೊ ಇಷ್ಟ ಆಯ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಮದ್ರ ವಿಡಿಯೋ ಇಷ್ಟ ಲೈಕ್ ಮಾಡಿ. ಇದೇ ಅಚೀವ್ಮೆಂಟ್ಸ್ ಹೋಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ಬಿಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.